ಹೊಳೆ ಹನುಮಂತರಾಯನ ದೇವಸ್ಥಾನ ಮುಂದೆಗಡೆ 6 ಆನೆಗಳು ಬಂದಿದೆ.
ಪ್ರಭಾಕರ್ ಹುಳಿಯಾರ್ ಕೇವಲ 10 ಗುಂಟೆಯಲ್ಲಿ 50 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಅವ್ನಿಗೆ ಕಪ್ಪೆ ಅಂತ ಹಿಡ್ಕೊಂಬನ್ನಿ ಆ ಪಾಂಡಲ್ಲಿ.
ಮತ್ತೆ
ಶರ್ಟಲ್ಲಿ ಸಿಕ್ಕಿದ್ದೀರಾ?
ಹಾ,
ಕಂಪಲ್ಲಿ ಬಿಟ್ಟಿದ್ದೀನಿ, ದೊಡ್ಡದಾಗ್ತದೆ.
ಅವ್ನ್ಗೆ ಅಲ್ಲಿರೋ ಕಪ್ಪೆ ಬೇಕಂತೆ, ನೀರಲ್ಲಿ ಇರುತ್ತಂತೆ, ತಗೊಂಡ್ ಬನ್ನಿ.
ಸೇಮ್
ವಾಪಸ್ ಬರ್ತಾ ಇದೆ.
ಮತ್ತೆ ತಿರ್ಕೊಂತು, ಈ ಕಡೆಗೆ ತಿರ್ಕೊಂತು. ಎರಡು ದೊಡ್ಡವು, ಇನ್ನೆರಡು ಮೀಡಿಯಮ್ಮು, ಇನ್ನೆರಡು ಚಿಕ್ಕ ಇದೆ.
ಈ ಕಡೆ ಬರ್ತಾ ಇದೆ ಇವಾಗ.
ಎಲ್ಲ ಟೀಮ್
ಎಲ್ಲ ಈ ಕಡೆ ಬರ್ತಾ ಇದೆ ಶಿವಣ್ಣ, ನಮ್ಮ ನೋಡಿ ಬರ್ತಾ ಇದೆ.
ಎಲ್ಲಿ ಹೋಗ್ತದೆ?
ಹಾ,
ಹೆಂಗೋ ಗಣಹೋಮ ಮಾಡಬೇಕು, ಒಂದನ್ನು ಹಿಡ್ಕೊಂಡು ಹೊರಟೋಗ್ತೀವಿ. ಮತ್ತೆ ರಿಟರ್ನ್ ಅದು 6.
ಓ ಯಾರಪ್ಪ ಹೋಗೋ ಕೆಳಗಿಂದ ಎಲ್ಲ ನಿಂತ್ಕೊಂಡು ಹತ್ತಿರ ಮನೆ ನೋಡಿ, ಅಲ್ಲಿಗೆ ಈಗ ಇತ್ತಿಂದ ಅತ್ತ ಹೋಯ್ತವೆ.
ನೋಡಿ ನೋಡಿ.
ಈಗ ಅವನು ಯಾರೋ ಬಂದ ಅಲ್ಲಿ, ಅಲ್ಲಿಂದ ಬಂದ ತಿಂಡಿ ಐತಾ ಇರೋದು.